ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ, ನಮಗೊಂದು Tata Ace ಗಾಡಿ ಕಳ್ಸಿಕೊಡಿದ್ರಿ, ಕ್ಯಾಂಟೀನ್ ವೆಹಿಕಲ್ ಫುಡ್ದು.
ಹಾಂ ಸರ್, ಕಳಿಸಿದ್ದೆ.
ಓಕೆ, ಏ ಮಾಡಲ್ ಏನೈತೆ ರೀ?
ಸರ್, ಇದು ಎರಡು ಸಾವಿರದ ಏಳು ಸರ.
ಏಳು ಮಾಡಲ್ ಐತ್ರಿ?
ಹಾಂ, ಏಳು ಮಾಡಲ್ ಐತ್ರಿ ಸರ. ಎಂಟು ಅಂತಂದ್ರೆ ಒಂದೇ ದಿವ್ಸ ಕಡಿಮೆ ಐತ್ರಿ ಸರ್, ಈಗ ಎರಡೇ ದಿವ್ಸ.
ಏನು ರೀ?
ಈಗ ಎರಡು ಸಾವಿರದ ಎಂಟರ ಮಾಡಲ್ ಐತ್ರಿ, ಏಳರ ಎಂಟರ ನಡಕ ಐತ್ರಿ ಇದು.
ಹ್ಞೂ ಹ್ಞೂ
ಅದು ಒಂದೇ ದಿವ್ಸ ಎರಡೇ ದಿವ್ಸ ಕಡಿಮೆ ಐತ್ರಿ ಅದು ಎಂಟರ ಅದ.
ಓಕೆ, ಮಾಡಲ್ ಏಳು ಅಥವಾ ಎಂಟು, ಓಕೆನಾ?
ಹಾಂ ಹಾಂ ಎಂಟು.
ಓಕೆ, ಓನರ್ ಎಷ್ಟು ಆಗಿರಿ?
ಸರ್, ಓನರ್ ಇದು ಏಳು ಆಗಿರ್ಬೋದು ಸರ್ ಇದು.
ಹೌದ್ರಾ?
ಹಾಂ ರೀ.
ಓಕೆ ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರ್ ಓಡಿರೋದು?
ಸರ್, ರನ್ನಿಂಗ್ ಬಂದು ಬಿದ್ದೈತ್ರಿ ಸರ್, ಈಗ ಎಷ್ಟು ಐತೆ ಅಂತ ಗೊತ್ತಿಲ್ಲ ಅದ.
ಮೀಟ್ರ್ ಬಂದ್ ಆಗೈತೆ ರೀ, ಯಾಕಂದ್ರೆ ಓಲ್ಡ್ ಮಾಡಲ್ ಬೇರೆ ಗಾಡಿ Tata Ace ಇದು.
ಹ್ಞೂ, ಮತ್ತು ಓಲ್ಡ್ ಓಲ್ಡ್ ಮಾಡಲ್ ರೀ, ಬಂದಾಗೈತಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈಗ ಮೊನ್ನೆನೇ ಚಾಲು ಮಾಡ್ಸೀನಿ ರೀ ಮತ್ತೆ ಈಗ.
ಹ್ಞೂ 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 ಓಕೆ, ಏನು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗೆಲ್ಲ ಐತ್ರಾ, F C insurance?
ಹ್ಞೂ. Sir, lapse ಇದೆ ಸರ್ ಎಲ್ಲ.
ಲ್ಯಾಪ್ಸ್ ಆಗೈತೆ ರೀ?
ಹಾಂ, ಎಲ್ಲ ಲ್ಯಾಪ್ಸ್ ಇದೆ.
ಓಕೆ, ಇದೇನು ತೊಗೊಂಡ್ರೆ ಏನು ಕಟ್ಕೋಬೇಕೇನು ಸರ್, ನೀವು ಕಟ್ಟಿ ಕೊಡ್ತೀರಾ?
ಇಲ್ಲ ಸರ್, ಅವರು ತೊಗೊಂಡವ್ರು ಕಟ್ಕೊಬೇಕು ಸರ್.
ಹೌದ್ರಾ?
ಹಾಂ ಸರ್.
ಓಕೆ, ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಐತೆ sir, front back side stepney?
Sir, stepney ಇಲ್ಲ.
ಹ್ಞೂ.
ಬ್ಯಾಕ್ ಸೈಡ್ ಒಂದು ಏಯ್ಟಿ ಪರ್ಸೆಂಟ್ ಇದೆ, ಮುಂದ್ಗಡೆ ಒಂದು ಸೆವೆಂಟಿ ಪರ್ಸೆಂಟ್ ಇದೆ.
ಹೌದ್ರಾ?
ಹಾಂ.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ಗಾಡಿ ಮೇಲೆ ಕೇಸಸ್ಸು ಏನೂ ಇಲ್ಲ ಅಲ್ಲ ರೀ?
ಅದು ಕೇಸ್ ಅದರ ಏನೋ ಗೊತ್ತಿಲ್ಲ ಸರ, ಬಟ್ ಆಕ್ಸಿಡೆಂಟ್ ಅಂದರೂ ಪೇಂಟ್ ಆಗೈತೆ ಸರ್, ಅದು ಕ್ಯಾಂಟೀನ್ ಗಾಡಿ ಅಲ್ಲ.
ಹ್ಞೂ, ಪೇಂಟ್ ಮಾಡಿರಿ.
ಪೇಂಟ್ ಮಾಡಿ ಸರ್.
ಓಕೆ ಸರ್, ಮೈಲೇಜ್ ಅದೆಲ್ಲ ಏನು ಬರ್ತೈತೆ ರೀ ಅಣ್ಣ?
ಮೈಲೇಜ್ ಏನೋ ಒಂದು ಹದಿನೈದು ಬರ್ತೈತಲ್ಲ.
ಹದಿನೈದು?
ಹಾಂ, ಹದಿನೈದು.
ಓಕೆ, ಇವಾಗ ಫುಡ್ ವೆಹಿಕಲ್, ಕ್ಯಾಂಟೀನ್ ವೆಹಿಕಲ್ ಇದು.
ಹಾಂ, ಕ್ಯಾಂಟೀನ್.
ಹಾಂ, ಇವಾಗ ನೀವೇನು ಗಾಡಿ ತೊಗೊಂಡು ಮಾಡಿಸಿದ್ರು, ನೀವೇ ಮಾಡಿಸಿರೋ ಏನು ಮಾಡಿಸಿದ್ದು ಮಾಡಿಸಿರೋದೇ ತೊಗೊಂಡಿರ ಗಾಡಿ?
ಇಲ್ಲ ಸರ್, ಒಂದು ನಾವೇ ನಿಂತು ಮಾಡ್ಸಿರೋದು ಇದು, ಮೈಸೂರಲ್ಲಿ ಮಾಡಿಸಿದ್ದೆ.
ನೀವೇ ನಿಂತು ಮಾಡಿಸಿರಾ?
ಹಾಂ, ನಾವೇ ನಿಂತು ಮಾಡಿಸಿದ್ವಿ.
ಓಕೆ ರೀ ಸರ, ಅಂದ್ರೆ ಇವಾಗ ಇದಕ್ಕೆ ರೇಟ್ ಏನು ಹೇಳಕತ್ತೀರಿ ನೀವು?
ಸರ್, ನಾ ತೊಗೊಂಡಿದ್ದು ಎರಡು ನಲ್ವತ್ತು ಸರ್ ಇದು.
ಹಾಂ ರೀ.
ನಾ ಕೊಡೋ ರೇಟಿಗೆ ಎರಡು ಹತ್ತು ಹೇಳತ್ತೀನಿ ಸರ್ ಇದು.
ಎರಡು?
ಹತ್ತು ರೀ.
ನೀವು ರೆಡಿ ಐತಲ್ಲ ಮಾಡಿಸಿರೋದು ಎರಡು ಲಕ್ಷದ ನಲ್ವತ್ತು ಸಾವಿರ ನಿಮಗೆ ಖರ್ಚಿಗೆ ಬಂದೈತಿ. ನೀವು ಇದಕ್ಕೆ ಮಾರಕ್ಕೆ ಇವಾಗ ಸದ್ದು ಮಾರಬೇಕಂತ ಇದ್ರಿ, ಎರಡು ಲಕ್ಷದ ಹತ್ತು ಸಾವಿರಕ್ಕೆ ನೀವು ಕೊಡ್ಬೇಕಂತ ಮಾಡೀರಿ ಇದು ಗಾಡಿ.
ಹಾಂ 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 ಸರ್.
ಹೌದಿಲ್ಲ ರೀ?
ಹೌದು ಹೌದು ಸರ್.
ಓಕೆ ರೀ. ಇವಾಗ ಏನು ಹೆಚ್ಚು ಕಡಿಮೆ ಆಗುತ್ತೆ ಏನು ಸರ್? ಎರಡು ಲಕ್ಷದ ಹತ್ತು ಸಾವಿರ ಏನು ಏನು ನಿಮ್ಮದು ಫೈನಲ್ ರೇಟ್ ಎರಡು ಲಕ್ಷ ಹತ್ತು ಸಾವಿರ ರೀ?
ಇಲ್ಲ, ಬಂದರೆ ಹೆಚ್ಚು ಕಡಿಮೆ ಮಾಡ್ತೀನಿ ಸರ್. ಬಂದು ಕೂತು ಮಾತಾಡಿದ್ರೆ ಹೆಚ್ಚು ಕಡಿಮೆ ಒಂದು ಹತ್ತು ಒಂದು ಹತ್ತು ಸಾವಿರ ಮಟ್ಟ ಹೆಚ್ಚು ಕಡಿಮೆ ಮಾಡ್ತೀನಿ.
ಮಾಡಿಕೊಡ್ತೀರಿ ಹೆಚ್ಚು ಕಡಿಮೆ? ಹಾಂ ರೀ. ಅಂದ್ರೆ ರೌಂಡ್ ಫಿಗರ್ ಎರಡು ಲಕ್ಷಕ್ಕೆ ಮಾಡಿಕೊಡ್ತೀರಿ ಗಾಡಿ?
ಹಾಂ ಹಾಂ ಮಾಡ್ಕೊಡ್ತೀನಿ.
ಓಕೆ ರೀ ಸರ್. ತಮ್ಮ ಲೊಕೇಶನ್ ರೀ ಇದು ಇರೋದು?
ಸರ್, ಇದು ಬೆಳಗಾವಿ ಸಿಟಿಯಲ್ಲೇ ಇರೋದು.
ಬೆಳಗಾವಿ ಸಿಟಿಯಲ್ಲಿ ಇದೆ ರೀ?
ಹಾಂ, ಬೆಳಗಾವಿ ಬಸ್ ಸ್ಟ್ಯಾಂಡಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಸರ್ ಇಲ್ಲೇ.
ಹ್ಞೂ ಓಕೆ.
ದತ್ತ ಮಂದಿರ ಅಂತ ಹೇಳಿದ್ರೆ.
ಓಕೆ ರೀ. ಇದು ಇಂಜನ್ ಕಂಡೀಷನ್ಸ್ ಎಲ್ಲ ಕರೆಕ್ಟಾಗಿ ಐತಲ್ಲ ರೀ?
ಕರೆಕ್ಟ್ ಇದೆ ಸರ್, ಫುಲ್ ಕಂಡೀಷನ್ ಗಾಡಿ.
ಓಕೆ, ಆರಾಮಾಗಿ ಕ್ಯಾಂಟೀನ್ ಗಾಡಿ ಯಾರಾದರೂ ಬೇಕಾಗಿತ್ತಂದರೆ ಬಿಸ್ನೆಸ್ ಮಾಡ್ಬೇಕು ಅನ್ನಂಗಿದ್ರೆ ತೊಗೋಬೋದು ನಿಮ್ಮ ಗಾಡಿ.
ಹಾಂ, ತೊಗೋಬೋದು ರೀ ಆರಾಮಾಗಿ. ಮಿನಿಮಮ್ ಡೈಲಿ ಅಂದ್ರೆ ಒಂದು ಹೋಗಿ ಬರಾಕೆ ಒಂದು ಐವತ್ತು ಕಿಲೋಮೀಟ್ರ್ ಆರಾಮ ಹೋಗಿ ಬರ್ಬೋದು ರೀ.
ಹ್ಞೂ, ಆ ಥರ ಕಂಡೀಷನ್ ಐತ್ರಿ ಗಾಡಿ.
ಆ ಥರ ಕಂಡೀಷನ್ ಐತ್ರಿ ಗಾಡಿ.
ಓಕೆ ರೀ ಸರ್. ಫುಡ್ ಫೆಸಿಲಿಟಿ ಯಾವ ಥರ ಆದ್ರೂ ಏನು ಬೇಕಾದರೂ ಮಾಡ್ಕೋಬೋದು ಅವ್ರು, ಎಲ್ಲ ಸಿಸ್ಟಮ್ ಐತ್ರಿ ನಿಮ್ಮ ಹತ್ರ?
ಹಾಂ ಹಾಂ ಎಲ್ಲ ಸಿಸ್ಟಮ್ ಐತ್ರಿ. ಬಟ್ ಗಾಡಿ ಬಾಕ್ಸ್ ಕೊಡ್ತೀವಿ, ಐಟಮ್ ಏನು ಕೊಡಲ್ಲ.
ಹಾಂ ಹಾಂ ರೀ.
ಅದು ಸ್ಟೋವ್ ಅದ್ರ ಜೊತೆನೇ ಬಂದಿರ್ತೈತಿ ಸರ್.
ಹ್ಞೂ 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 ಓಕೆ.
ಅದ್ರದ್ದು ಫಿಕ್ಸ್ ಇರ್ತೈತಿ, ಅಲ್ಲೇ ಜಾಯಿಂಟ್ ಆಗಿರ್ತೈತಿ ಅದು.
ಹ್ಞೂ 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 ಓಕೆ. ಅದ್ರ ಜೋಡ್ತಿ ಏನೇನು ಬಂದಿರ್ತದೆ ಅದು ಫ್ಯೂಚರ್ ಒಳಗೆ ಕ್ಯಾಂಟೀನ್ದು ಏನು ಮಾಡ್ಸಿದ್ರಲ್ಲ ನೀವು ರೆಡಿ?
ಹಾಂ, ಅದು ರೆಡಿ ಮಾಡಿಸಿದ ಟೇಬಲ್ ರೀ, ಮತ್ತು ಅದು ಪೋರ್ಟೇಜಬಲ್ ಟೇಬಲ, ಮತ್ತು ಹಿಂದಿನ ಡೋರ ಎಲ್ಲ ಓಪನ್ ಇರ್ತಾವೆಲ್ಲ.
ಹ್ಞೂ ಹಾಂ ರೀ.
ಕ್ಯಾಂಟೀನ್ಗೆ ಮಾಡ್ಬೋದು ಸರ್, ಯಾವ್ದು ಬೇಕಾದ್ರೂ ಮಾಡ್ಬೋದು.
ಹ್ಞೂ ಓಕೆ. ಇವಾಗ ಕ್ಯಾಂಟೀನ್ ನೀವು ರೆಡಿ ಮಾಡಿಸಿದ್ರಲ್ಲ, ಆ ಅದ್ರ ಸಂಗಟ ಏನೇನು ಬಂದೈತಿ ಫ್ಯೂಚರು, ಅದ್ರ ಸಂಗಟ ಪ್ರಾಡಕ್ಟ್ಗಳು ಗಾಡಿ ಏನೇನು ಬಂದೈತಿ ಅದೆಲ್ಲ ಕೊಡ್ತೀರಿ ನೀವು ಅದು ತೊಗೊಂಡವ್ರಿಗೆ?
ಅದು ಹಾಂ, ಅದರಲ್ಲೂ ಏನೇನು ಬಂದೈತಿ ಆ ಲೈಟಿಂಗ, ಅದು ಬೋರ್ಡ, ಮತ್ತು ಬ್ಯಾಟ್ರಿ ಹಾಕೋದು ಒಂದು ಬಾಕ್ಸ್ ತಳಗೆಲ್ಲ ಏನೇನು ಬಂದೈತಲ್ಲ ರೀ ಅವೆಲ್ಲ ಗಾಡಿ ಸಮೇತ ಏನು ಬಂದೈತಿ ಎಲ್ಲ ಕೊಡ್ತೀವಿ.
ಹ್ಞೂ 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 ಅದೇ. ಓಕೆ.
ನಾವು ಬೇರೆ ತೊಗೊಂಡಿದ್ದು ನಾವು ಇಟ್ಕೋತೀವಿ ಸರ್ ಅದು.
ಅದೇ ನಿಮ್ಮ ಕೈ ಮುಟ್ಟ ಏನು ಹೊರಗಡೆ ಏನು ತೊಗೊಂತೀರ ಅದು ನೀವು ನೀವೇ ಇಟ್ಕೊಳ್ಳೋದು.
ಹಾಂ ಹಾಂ ನಾವು ನಾವು ಇಟ್ಕೊಳ್ಳೋರು.
ಓಕೆ, ಇವಾಗ ಫೈನಲ್ ರೇಟ್ ಎರಡು ಲಕ್ಷಕ್ಕೆ ಮಾಡಿಕೊಡ್ತೀರಿ?
ಹಾಂ, ಎರಡು ಲಕ್ಷ ಮಟ್ಟ ಬಂದರೆ ಮಾಡ್ಕೊಡ್ತೀವಿ ಸರ್.
ಓಕೆ ಸರ್, ಇದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತಲ್ಲ ರೀ ಅಣ್ಣ ನಿಮ್ಮದು?
ಹಾಂ, ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ಬಂದವರಿಗೆ ಯಾರಾದರೂ ಹೊಸ ಬಿಸ್ನೆಸ್ ಮಾಡ್ಬೇಕನ್ನೋದು ಒಂದು ಒಳ್ಳೆಯ ಅತ್ಯುತ್ತಮವಾದ ಬಿಸ್ನೆಸ್ ಅಂತಲೇ ಹೇಳ್ಬೋದು ಇದು.
ಹಾಂ, ಹೇಳ್ಬೋದು ಸರ್ ಅದು.
ಓಕೆ, ಹಾಂ, ನೀವು ನೋಡಿ ಆದಷ್ಟು ರೇಟಿ ರೇಟ್ ಸ್ವಲ್ಪ ನೋಡಿ ಕೊಟ್ಟಷ್ಟು ನಿಮ್ಮದು ಗಾಡಿ ಸೇಲ್ ಆಗತ್ತೆ ರೀ. ನೋಡಿ ಕೊಡಿರಿ ಆದಷ್ಟು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಕೊಡೋಣ ತಗೋರಿ, ಕುಂತ್ರೆ ಸ್ವಲ್ಪ ಅವರು ಸ್ವಲ್ಪ ಮುಂದಿನ ಬಂದರೆ ನೋಡಿ ಕೊಡೋಣ ತಗೋರಿ.
Okay sir, thank you thank you.
ಹ್ಞೂ ಸರಿ, ಓಕೆ.